ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಅಂದರೆ ಯಾರಿಗೆ ಗ್ಲೋಯಿಂಗ್ ಸ್ಕಿನ್ ಬೇಕು, ವೈಟ್ನಿಂಗ್ ಸ್ಕಿನ್ ಬೇಕು, ನಾವು ನಾಳೆ ಎಲ್ಲ ಕಾಯೋಕ್ಕಾಗಲ್ಲಪ್ಪ, ನಮ್ಗೆ ಇನ್ಸ್ಟೆಂಟಾಗಿ ಬೇಕು, ಫಟಾಫಟ್ ಅಂತ ಬೇಕು ಅನ್ನೋರಿಗೆ ಇವತ್ತಿನ ವಿಡಿಯೋ ಸ್ಪೆಷಲ್ಲಾಗಿ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಗ್ಲೋ ಬೇಕು ಅಂದರೆ ಫಾರಿನರ್ಸ್ ಥರ ಬೆಳ್ಳಕ್ಕೆ ಅಂತ ನಾನು ಹೇಳಲ್ಲ, ಓಕೆನಾ? ಗ್ಲೋ ಬಗ್ಗೆ ಮಾತಾಡ್ತಿದ್ದೀನಿ, ಸ್ಕಿನ್ ವೈಟ್ನಿಂಗ್ ಬಗ್ಗೆ ಅಲ್ಲ, ಓಕೆನಾ? So glow, shining, clear and better skin, best skin, healthy skin ಯಾರ್ಯಾರಿಗೆ ಬೇಕೋ ಅವರು ಇವತ್ತು ವೀಡಿಯೋನ ಸ್ಕಿಪ್ ಮಾಡದೆ ನೋಡ್ತಾರೆ. Welcome to Hema Nagaraj Vlogs. ನಾನು ಹೇಮಾ. ಹೊಸದು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ತಂದಿರೋದು ಅತಿ ಅದ್ಭುತವಾದ ಒಂದು, ಇದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಹಾಲಿದೆ, ಕೇಸರಿ ಇದೆ, ಕಸ್ತೂರಿ ಅರಿಶಿನ ಇದೆ. ನಾನು ಒಂದೊಂದೇ ಹೇಳ್ತೀನಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಪ್ಯಾಕ್ ಎಷ್ಟು ಏನಂತೀವಿ ಸ್ಟ್ರಾಂಗ್ ಆಗಿದೆ ಫೇಸ್ಗೆ ಅಂತ. ಶ್ರೀಗಂಧ, ಪ್ಯೂರ್ ಶ್ರೀಗಂಧ, ಮತ್ತು ಜೇನುತುಪ್ಪ ಇದೆ, ಗ್ಲಿಸರಿನ್ ಇದೆ, ರೋಸ್ ವಾಟ್ರ್ ಇದೆ, ಅಕ್ಕಿ ಹಿಟ್ಟಿದೆ. ಈ ಅದ್ಭುತವಾದ ಫೇಸ್ ಪ್ಯಾಕ್ನ ನೀವು ದಿನಾ ಹಚ್ಕೊಳ್ಬೋದು, ಓಕೆನಾ? ಬನ್ನಿ, ಈ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ಶೇರ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸುಮಾರು ಒಂದು ಅಥವಾ 2 ಚಮಚದಷ್ಟು ನಾನು ಬಿಸಿ ಹಾಲು ಹಾಕ್ತಾಯಿದ್ದೀನಿ. ಬಿಸಿ ಹಾಲು ಹಾಕಿ ಸ್ವಲ್ಪ ಕೇಸರಿಗಳ ದಳ ಹಾಕ್ಬಿಟ್ಟು ಇದನ್ನು ಒಂದು 10 ನಿಮಿಷ ಇದು ರೆಸ್ಟ್ ಆಗಲಿ. ಫ್ರೆಂಡ್ಸ್ ನೋಡಿ, ಒಳ್ಳೆ ಕಲರ್ ಬಿಟ್ಕೊಂಡಿದೆ ಅಲ್ವಾ? ಈಗ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಅದಕ್ಕೆ ಒಳ್ಳೆ ಬ್ರ್ಯಾಂಡೆಡೇ ತೊಗೊಳ್ಳಿ ಅಂತ ನಾನು ಹೇಳೋದು. ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಪ್ರಮಾಣ ನೋಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಶ್ರೀಗಂಧದ ಪುಡಿ ತೊಗೊಂಡಿದ್ದೀನಿ, ಓಕೆನಾ? ಅಕ್ಕಿ ಹಿಟ್ಟು ಅದರಲ್ಲಿ ಅರ್ಧ ಇದು ಶ್ರೀಗಂಧ, ಅದರಲ್ಲಿ ಅರ್ಧ ನಮ್ಮ ನೋಡಿ ಪ್ಯಾಕ್ದು ಕನ್ಸಿಸ್ಟೆನ್ಸಿ, ಓಕೆನಾ? ಜೇನುತುಪ್ಪ ಚೂರು 1 or 2 drops ನೋಡಿ, 1 or 2 drops ಸಾಕು. ಮತ್ತು ಸ್ವಲ್ಪ ಗ್ಲಿಸರಿನು.
ಓಕೆ, ಸ್ವಲ್ಪ ರೋಸ್ ವಾಟರ್. ಫೈನ್. ಇದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಕೇಸರಿ ಹಾಲಿದೆ, ಅದಕ್ಕೆ ಅಕ್ಕಿ ಹಿಟ್ಟು, ಶ್ರೀಗಂಧ, ನಮ್ಮ ಕಸ್ತೂರಿ ಅರಿಶಿನ, ಜೇನುತುಪ್ಪ, ಗ್ಲಿಸರೀನು, ರೋಸ್ ವಾಟರ್. ಬನ್ನಿ ಇದನ್ನು ಅಪ್ಲೈ ಮಾಡೋಣ. ನೋಡಿದ್ರಲ್ಲ, ಈಗ ಅಪ್ಲಿಕೇಶನ್ ಯಾವಾಗ ಬೇಕಾದರೂ ಹಚ್ಕೊಳ್ಬೋದು ಇದನ್ನು, ಓಕೆನಾ? ಈಗ ನೆಕ್ಸ್ಟ್ ಕ್ವೆಶ್ಚನ್, ಪಿಗ್ಮೆಂಟೇಷನ್ ಇರೋರು ಹಚ್ಕೊಳ್ಬೋದಾ? ಎಸ್, ನೀವು ನಲಪ ಮರಾಡಿ ಡೈಲಿ ಯೂಸ್ ಮಾಡಲೇಬೇಕು, ಅದಕ್ಕೇನು ಬೇರೆ ಚೇಂಜಸ್ಸೇ ಇಲ್ಲ. ಬಟ್ ಟೈಮಿಂಗ್ಸ್ ಚೇಂಜ್ ಮಾಡಬೇಡಿ. ಎಲ್ಲ ಪ್ಯಾಕು ತಿಕ್ಕಾಗಿ ಹಾಕಬೇಡಿ, ತಿನ್ನಾಗಿ ಹಾಕಿ ಅಂತ ಹೇಳ್ತಿದ್ದೀನಲ್ಲ, ಇದು ಉಲ್ಟಾ, ಇದನ್ನು ತಿಕ್ಕಾಗಿ ಹಾಕಿ ಅಂತ ಹೇಳ್ತೀನಿ. ಬಟ್ ಇದು ಸ್ವಲ್ಪ ಹೀಟ್ ಇದೆ, ಕೇಸರಿ ಹಾಕಿದ್ದೀನಿ. ಧಾರಾಳವಾಗಿ ಫುಲ್ ಫೇಸ್. ಶ್ರೀಗಂಧ ಲೇಪನ ಅಂದರೆ ತೆಗೆಯದಿದ್ದರೆ ನಥಿಂಗ್ ಲೈಕ್ that, ಡೆಫಿನೆಟಾಗಿ ಅದನ್ನು ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ನಾನು ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ನಲಪರ ಕ್ಲಾರಿಟಿ ಕೊಡ್ತೀನಿ. ನಿಮ್ಗೆ ಏನಾದ್ರು ನಲಪ ಮರಾಡಿ ಆಗ್ಬರ್ತಿದೆ, ಇರಿಟೇಷನ್ ಆಗ್ತಿಲ್ಲ ಅಪ್ಲಿಕೇಶನ್ ಮಾಡಬೇಕಾದ್ರೆ ಅಂದರೆ, ನೀವು ಅದನ್ನು ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಅಥವಾ ನಲಪರಮಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಎನಿ ಒನ್ ಯಾವುದ್ರಲ್ಲಾದರೂ ನಲಪ ಮರಾಡಿ ಹಾಕ್ಕೊಂಡು 5 ನಿಮಿಷ ಮಸಾಜ್ ಮಾಡಿ 30 ನಿಮಿಷ ಬಿಡಬೇಕು. ಫೇಸ್ ವಾಶ್ ಮಾಡಬಾರ್ದು, ಆಯಿತಾ? 30 ನಿಮಿಷ ಆದಮೇಲೆ ನೀವು ಇದನ್ನು ಹಾಕಬೇಕು ಪ್ಯಾಕ್, ಆಯಿತಾ? ಮುಲತಿ, ಹೆಸರು ಕಾಳು, ನೀವು ಯಾವ ಪ್ಯಾಕ್ ಯೂಸ್ ಮಾಡ್ತಿದ್ದೀರೋ ಅದು. ಫೇಸ್ ಯಾವುದೇ ಕಾರಣಕ್ಕೆ ವಾಶ್ ಮಾಡಬೇಡಿ. ಆಮೇಲೆ ಪ್ಯಾಕ್ ಹಾಕಿದ್ಮೇಲೆ ಪ್ಲೇನ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿ, ಆಮೇಲೆ ಏನು ಬೇಸನ್ ಹಾಕ್ಕೊಂಡು ಮುಖನ ತಿಕ್ಕಬೇಡಿ, ಆಯಿತಾ? ಬಿಟ್ಬಿಡಿ ಹಾಗೆ. ನೀವು ಆಮೇಲೆ ಸ್ನಾನಕ್ಕೆ ಹೋಗ್ಕೊಳ್ಬೋದು ನೀವು, ಓಕೆನಾ? ಅರ್ಥ ಆಯಿತಾ? ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಇದು ಧಾರಾಳವಾಗಿ ಇದು ಏನಂತೀವಿ, ಒಂದು 20 ನಿಮಿಷ ಬಿಟ್ಬಿಡಿ ಇದನ್ನು, ಓಕೆನಾ? 20 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 15 ಮಿನಿಟ್ಸ್ ಆಗಿದೆ. ಈಗ ನಾನು ನೀಟಾಗಿ ವೈಪೌಟ್ ಮಾಡ್ಕೊಳ್ತೀನಿ ನೋಡಿ. ಇದು ಗ್ಲಿಸರಿನ್ ಹಾಕಿರೋದ್ರಿಂದ ಇದು ಡ್ರೈ ಆಗಲ್ಲ, ಓಕೆನಾ? ನೋಡಿ, ಗೋಲ್ಡನ್ ಪ್ಯಾಕ್ ಅಂತ ಕರಿಬೋದು ಇದನ್ನು, ಅಲ್ವಾ?
ಸೊ ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಮುಖ ತೊಳ್ಕೊಂಡು ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಓಕೆನಾ? ಇದು ದಿನ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಬಟ್ ಪಿಗ್ಮೆಂಟೇಷನ್ ಇರೋರು ವಾರಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ಹೀಟ್ ಬಾಡಿ ಇರೋರು ವಾರಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಮನೇಲಿ ಏನಾದ್ರು ಮದುವೆ ಫಂಕ್ಷನು, ಮಗಳಿಗೆ ಮದುವೆ ಏನಾದ್ರು ಸೆಟ್ಟಾಗಿದೆ ಅಂದರೆ ಈ ಥರ ಮಾಡಿ, ಓಕೆನಾ? ಬಟ್ ಕಸ್ತೂರಿ ಅರಿಶಿನ ಏನೂ ಅಲರ್ಜಿ ಆಗಬಾರ್ದು, ನೋಡ್ಕೊಳ್ಳಿ. ಬಟ್ ನಾನು ಎಲ್ಲೂ ಕಸ್ತೂರಿ ಅರಿಶಿನ ಅಲರ್ಜಿ ಅಂತ ಕೇಳಿಲ್ಲ. ಕೆಲವರು ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳಬೇಕಾದ್ರೆ ಅಯ್ಯೋ ಹೌದಾ, ಕಸ್ತೂರಿ ಅರಿಶಿನಕ್ಕೂ ಅಲರ್ಜಿ ಆಗುತ್ತಾ ಅಂತ ಅಂದ್ಕೊಂಡೆ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ, ಸಖತ್ತಾಗಿದೆ ಗ್ಲೋ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಡಾರ್ಕ್ ಸರ್ಕಲ್ಸ್ ದಯವಿಟ್ಟು ನಾನು ನಾಳೆ ಆ ವಿಡಿಯೋ ತರ್ತೀನಿ. ಯಾಕಂದ್ರೆ ಕೆಲವೊಂದು ಇದಿರುತ್ತೆ, ಕಮೆಂಟ್ಸ್ ಇರುತ್ತೆ, ಸೊ ಅದ್ರ ಮೇಲೆ ಫೋಕಸ್ ಮಾಡ್ತಿರ್ತೀನಿ, ಒಂದೊಂದು ಮರ್ತೋಗ್ತೀನಿ, ಓಕೆನಾ? ಸಾರಿ ಫಾರ್ that. ನಾಳೆ ಡೆಫಿನೆಟಾಗಿ ಡಾರ್ಕ್ ಸರ್ಕಲ್ಸ್ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ, ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಒಂದ್ಸಲ ನೋಡಿ ಕ್ಲೋಸಪ್ ವ್ಯೂಯಲ್ಲಿ ಯಾವ ರೀತಿ ಇದೆ ಅಂತ. Okay, thank you for watching. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಅಕ್ಕಿ ಹಿಟ್ಟು ನಾನು ಬಳಸಿದ್ದೀನ, ಅಂಗಡಿದ ಅಕ್ಕಿ ಹಿಟ್ಟದು, ಮನೆಯದಲ್ಲ. ಮನೆಯದಾದರೆ ರಫ್ ಆಗಿರುತ್ತೆ, ಅಂಗಡಿದಾದರೆ ಸ್ಮೂತಾಗಿರುತ್ತೆ. ಸೊ ನೋಡ್ಕೊಳ್ಳಿ, ರಫ್ ಆಗಿತ್ತು ಅಂದರೆ ಅಪ್ಲೈ ಮಾಡುವಾಗ ಯೋಚನೆ ಮಾಡಿ, ಅದನ್ನು ಜರಡಿ ಹಿಡಿದು ಮಾಡಿ. ಅಂಗಡಿದಾದರೆ ಡೈರೆಕ್ಟಾಗಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತೀನಿ, ಹೋಗಿ ಬರ್ತೀನಿ. Thank you.